ಶರಣ್ರಿ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರ ಅನ್ಕೊಂತೀನಿ. ಜವಾರಿ ಹುಡುಗಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನನ್ನ ವಿಡಿಯೋ ನೋಡಕತ್ತೀರಿ, ದಯವಿಟ್ಟು ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ತಪ್ಪದಿರ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಾನು ಇಲ್ಲಿ ಇವತ್ತು ಸೋಮವಾರ ಇರೋದ್ರಿಂದ ನಾನು ಮತ್ತು ನಮ್ಮ ಯಜಮಾನ್ರು ಶಿವನ ದೇವಸ್ಥಾನಕ್ಕೆ ಹೊಂಟಿದ್ದೀವಿ ರೀ. ಹಂಗೆ ಇಲ್ಲಿ ದೇವಸ್ಥಾನ ದೇವ್ರಿಗೆ ಹೆಂಗೆ ಅಲಂಕಾರ ಮಾಡ್ತಾವ್ರು, ಯಾವ ಥರ ಪೂಜೆ ಮಾಡ್ತಾರೆ ಅಂತ ತೋರಿಸ್ಬೇಕು ಅನಿಸ್ತು. ಹಾಗಾಗಿ ಈ ಒಂದು ಸಣ್ಣ ವಿಡಿಯೋ ನಿಮ್ಮ ಜೊತೆಗೆ ಹಂಚ್ಕೊಳತ್ತೇನೆ ನೋಡಿರಿ. ಎಷ್ಟು ಚಂದ ಅಲಂಕಾರ ಮಾಡ್ಯಾರ. ನಾವಿಲ್ಲಿ ಆಲ್ರೆಡಿ ದೇವಸ್ಥಾನದ ಒಳಗಡೆ ಬಂದೀವಿ. ಶಿವಪ್ಪಂಗೆ ಎಷ್ಟು ಚಂದ ಅಲಂಕಾರ ಮಾಡ್ಯಾರ ಅಂದ್ರೆ ನೋಡಕ್ಕೆ ಎರಡು ಕಣ್ಣು ಸಾಲುವಲ್ಲು ರೀ, ಅಷ್ಟು ಚಂದ ಅಲಂಕಾರ ಮಾಡ್ಯಾರ.
ಮಹೇಶ್ವರಾಯ ನಮಃ, ಓಂ ಶಂಭವೇ ನಮಃ, ಓಂ ಮಂದಾಕಿನೇ ನಮಃ, ಓಂ ಶಶಿಶೇಖರಾಯ ನಮಃ, ಓಂ ವಿರೂಪಾಕ್ಷಾಯ ನಮಃ, ಓಂ ವಾಮದೇವಾಯ ನಮಃ, ಓಂ ಕಪರ್ದಿನೇ ನಮಃ, ಓಂ ನೀಲಲೋಹಿತಾಯ ನಮಃ, ಓಂ ಶಂಕರಾಯ ನಮಃ, ಓಂ ಶೂಲಪಾಣಿನೇ ನಮಃ, ಓಂ ಖಟ್ವಾಂಗಿನೇ ನಮಃ, ಓಂ ವಿಘ್ನವಲ್ಲಭಾಯ ನಮಃ, ಓಂ ಶ್ರೀಕಂಠಾಯ ನಮಃ, ಓಂ ಏಕಾನಾಥಾಯ ನಮಃ, ಓಂ ಶ್ರೀಕಂಠಾಯ ನಮಃ, ಓಂ ಭಕ್ತವತ್ಸಲಾಯ ನಮಃ, ಓಂ ಭವಾಯ ನಮಃ, ಓಂ ಶರ್ವಾಯ ನಮಃ, ಓಂ ತ್ರಿಲೋಕೇಶಾಯ ನಮಃ, ಓಂ ಶ್ರೀಕಂಠಾಯ ನಮಃ, ಓಂ ಶಿವಪ್ರಿಯಾಯ ನಮಃ, ಓಂ ಉಗ್ರಾಯ ನಮಃ, ಓಂ ಕಪರ್ದಿನೇ ನಮಃ, ಓಂ ಕಾಮಾಲಯೇ ನಮಃ, ಓಂ ಅಂಧಕಾರಸೂದನಾಯ ನಮಃ, ಓಂ ಗಂಗಾಧರಾಯ ನಮಃ, ಓಂ ಶ್ರೀ ಸಾಮಜ ಶ್ರೀಮನ್ಮಹಾಗಂಗಾಧರೇಶ್ವರ ಸ್ವಾಮಿನೇ ನಮಃ. ನಾನಾವಿಧ ಪರಿಮಳ ಪುಷ್ಪಹಸ್ತೋತ್ತರಶತನಾಮೇನ ಪುಷ್ಪಪೂಜಾಂ ಸಮರ್ಪಯಾಮಿ. ತ್ರಿದಳಂ ತ್ರಿಗುಣಾಕಾರ ತ್ರಿನೇತ್ರಂ ಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರ ಏಕಬಿಲ್ವಂ ಶಿವಾರ್ಪಣಂ. ಕಾಶೇ ಕ್ಷೇತ್ರ ನಿವಾಸಂ ಚ ಕಾಲಭೈರವದರ್ಶನಂ ಪ್ರಯಾಗೇ ಮಾಧವಂ ಕೃಷ್ಣಾಯೈಕಬಿಲ್ವಂ ಶಿವಾರ್ಪಣಂ. ಓಂ ಶಾಂತಿ.
परमेवावरुन्धे मोक्षे भवते ऊर्ध्वे नैयाः ऊर्ध्वमेवावरुन्धे इच्छानह्यस्त्रं भवते विक्रम्बनायेषः कर्म यदश्वमे समृद्ध्ये। वैद्यो नारायणगुम्मरिः।
ನೋಡ್ರಿ, ಅರ್ಚನೆ ಮಾಡಿದ್ದಾಯ್ತು, ಹಂಗೆ ಮಂಗಳಾರತಿ ತೊಗೊಂಡಿದ್ದು ಆಯಿತು. ನಾವಂತರೂ ಬಂದು ದೇವ್ರಿಗೆಲ್ಲ ನಮಸ್ಕಾರ ಹಾಕ್ಕೊಂಡು ಸ್ವಲ್ಪ ಹೊತ್ತು ಕುತ್ಕೋಬೇಕು ಅಂಥೇಳಿ ದೇವಸ್ಥಾನದಾಗ ನಾನು ಮತ್ತು ನಮ್ಮ ಯಜಮಾನ್ರು ಸ್ವಲ್ಪ ಹೊತ್ತು ಕೂತಿದ್ದೇವೆ. ನೋಡಿರಿ, ಇವಾಗ ಅರ್ಚನೆ ಎಲ್ಲ ಮಾಡಿ ಜನ ಇವತ್ತು ಸ್ವಲ್ಪ ಕಡಿಮೆನೇ ಇತ್ತು, ಹಾಗಾಗಿ ವಿಡಿಯೋ ಮಾಡೋಕೆ ಚೆನ್ನಾಗಾಯ್ತು ರೀ. ಹೊರಗಡೆ ಬಂದರೆ ಇಲ್ಲ ಐನೋರು ಪ್ರಸಾದ ಕೊಡಕತ್ತಿದ್ದರು ರೀ. ಹಂಗೆ ಪ್ರಸಾದ ತಿಂದು ಮನೆ ಕಡೆ ಹೋಗೋಣ ಅಂತೇಳಿ ಬಂದೀವ್ರಿ. ಇವತ್ತು ಸ್ವೀಟು ಮತ್ತು ಟೊಮೆಟೊ ಬಾತ್ನ ಪ್ರಸಾದ ಆಗಿ ಮಾಡಿದ್ರಿ. ಟೊಮೆಟೊ ಬಾತ್ ಮಾಡಿದರೆ ನನ್ನ ಫೇವ್ರೇಟ್ ಇವತ್ತು ಪ್ರಸಾದ ಆಗಿ ಸಿಕ್ಕೈತ್ರಿ. ಇಲ್ಲಿ ನಾನು ಮತ್ತು ನಮ್ಮ ಯಜಮಾನ್ರು ತೊಗೊಂಡು ಹೊಂಟೀವ್ರಿ. ಬರ್ರಿ ಎಲ್ಲರೂ ದೇವ್ರ ಪ್ರಸಾದನ ತಗೊಳ್ಳೋನು. ಪ್ರಸಾದ ಎಲ್ಲ ತಿಂದಿದ್ದಾಯ್ತು ರೀ. ಇವಾಗ ಮನೆ ಕಡೆ ಹೋಗೋಣ ಅಂತ ಮನೆಗೆ ಹೊಂಟೀನಿ ರೀ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿತ್ತು ದಯವಿಟ್ಟು ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಈ ವಿಡಿಯೋನ ಶೇರ್ ಮಾಡಿರಿ. ಮತ್ತು ನಿಮ್ಮ ಜೋಡೆ ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ. ಅಲ್ಲಿವರೆಗೂ ಧನ್ಯವಾದ ರೀ.